ಆಶಾ ಆಕ್ರಂದನ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಕೊರೋನಾ ಕಾಲದಲ್ಲಿ ದಣಿವರಿಯದ ಕೆಲಸ, ಆದ್ರೂ 3 ತಿಂಗಳ ಸಂಬಳವೇ ಇಲ್ಲ. News18 ವರದಿಯಿಂದ ಎಚ್ಚೆತ್ತ ಸರ್ಕಾರ, ಆಶಾ ಆಕ್ರಂದನಕ್ಕೆ ಸಿಗುತ್ತಾ ಮುಕ್ತಿ? ಕೊರೋನಾ ಬಂದಾದ ಮೇಲೆ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಮನೆ ಮನೆಗೆ ಹೋಗಿ ಸಮೀಕ್ಷೆಯನ್ನ ಮಾಡಿದ್ರು, ನಿಮ್ಮ ಆರೋಗ್ಯ ಹೇಗಿದೆ ಅಂತ ವಿಚಾರಿಸಿದ್ರು. ಆದ್ರೆ ಅವರಿಗೆ ಅವರ ಆಕ್ರಂದನವನ್ನ ಕೇಳೋರು ಮಾತ್ರ ಯಾರು ಇಲ್ಲ. ಸರ್ಕಾರ ಇವ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಪಾಪ ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡಿದ್ದಾರೆ. ಆದ್ರೆ 3 ತಿಂಗಳಿಂದ ಸಂಬಳ ಇಲ್ಲ, ಗೌರವ ಧನ ಇಲ್ಲದೆ ಸಂಕಷ್ಟದ ದಿನಗಳನ್ನ ಎದುರಿಸ್ತಾ ಇದ್ದಾರೆ. News18 ವರದಿಗೆ ಸ್ಪಂದಿಸಿದ್ದಾರೆ ಸಚಿವೆ shashikala jolle ಅವರು. ಇನ್ನು ಅವರ ಬೇಡಿಕೆಗಳಿಗೆ ಸರ್ಕಾರ ಸ್ಪಂದಿಸುತ್ತೆ, ನಾನು ಮಹಿಳೆಯಾಗಿ ಅವ್ರ ಪರ ನಿಲ್ತೀನಿ ಅಂತ ಸಚಿವೆ Shashikala Jolle News18ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಆರೋಗ್ಯ ಸಚಿವರ ಜೊತೆ ನಾನು ಈ ಬಗ್ಗೆ ಚರ್ಚೆಯನ್ನ ಮಾಡ್ತೀನಿ, ಬಾಕಿ ವೇತನ ಜೊತೆಗೆ ಭತ್ಯೆ ಕೊಡಿಸುವಕ್ಕೆ ನಾನು ಪ್ರಯತ್ನವನ್ನ ಮಾಡ್ತೀನಿ ಅಂತ News18 ಕನ್ನಡಕ್ಕೆ ಸಚಿವೆ shashikala jolle ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ? ಈಗ ಸಂಬಳ ಕೊಡೋದಿರ್ಬೋದು, ಗೌರವಧನ, ಭತ್ಯೆ ಕೊಡೋ ವಿಚಾರವಾಗಿ ಯಾವ ತರ ಚರ್ಚೆಗಳು ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ, ಕೇಳೋಣ. ಇನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ shashikala jolle ಜೊತೆ ನಮ್ಮ ಪ್ರತಿನಿಧಿ ಮಹೇಶ್ ಮಾತನಾಡಿಸಿದ್ದಾರೆ, ನೋಡೋಣ.
ಕೊರೋನಾ ವಾರಿಯರಾದ ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರು ಈ ಕೊರೋನಾ ಸಂದರ್ಭದಲ್ಲಿ ತಮ್ಮ ಜೀವವನ್ನು ಪಣಕ್ಕಿದ್ದಾರೆ. ಕೊರೋನಾ ವಿರುದ್ಧ ಜನಪರ ಕೆಲಸ ಮಾಡಿದ್ದಾರೆ. ಆದರೆ ಅವರಿಗೆ ಸಿಗುತ್ತಿರುವ ಸೌಲಭ್ಯಗಳು, ಅವರು ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತು ಸರ್ಕಾರ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಆರೋಪ ಕೂಡ ಮಾಡ್ತಾ ಇದ್ರು. ಈ ಕುರಿತು News18 Kannada ಇವತ್ತು ಬೆಳಗ್ಗೆಯಿಂದ ಅಭಿಯಾನ ಆರಂಭಿಸಿತ್ತು. ಈ ಕುರಿತು ಮಾತಾಡೋಕೆ ಸ್ವತಃ ಸಚಿವೆ Shashikala Jolle ಮೇಡಮ್ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನೇ ಕೇಳೋಣ. ಮೇಡಮ್, ಈಗ ಆಶಾ ಕಾರ್ಯಕರ್ತರು ಇರ್ಬೋದು, ಆಮೇಲೆ ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಕೊರೋನಾ ವಿರುದ್ಧದ ಹೋರಾಟದಲ್ಲಿ ಸಾಕಷ್ಟು ತಮ್ಮ ಜೀವನ ಒತ್ತೆ ಇಟ್ಟು ಕೌಟುಂಬಿಕ ಸಮಸ್ಯೆಗಳನ್ನು ಬದಿಗಿಟ್ಟು ಕೆಲಸ ಮಾಡಿದ್ದಾರೆ. ಅವ್ರಿಗೆ ಸರಿಯಾಗಿ ಸಂಬಳ ಸಿಗ್ತಾ ಇಲ್ಲ, ಆಮೇಲೆ ಸರಿಯಾದ ಸಮಯ ಹೆಚ್ಚಿಗೆ ಮಾಡಂತಂದ್ರೆ ಅದನ್ನು ಕೇಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಈಗ ಎಲ್ಲಕ್ಕಿಂತ ಮೊದಲನೇದಾಗಿ ಆಶಾ ಕಾರ್ಯಕರ್ತೆಯರಿಗೆ ಮತ್ತು ನಮ್ಮ ಇಲಾಖೆಯ ಅಂಗನವಾಡಿಯ ಕಾರ್ಯಕರ್ತೆಯರಿಗೆ ನಾನು ಹೃದಯ ತುಂಬಿದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂದರೆ ಪ್ರತಿಯೊಂದು ಮನೆ ಮನೆಗೆ ತಳಮಟ್ಟಕ್ಕೆ ಹೋಗಿ ಕೆಲಸ ಮಾಡುವಂಥವ್ರು ಆಶಾ ಮತ್ತು ಅಂಗನವಾಡಿಯ ಕಾರ್ಯಕರ್ತೆಯರು. ಅವರು ಈಗ ಏನು ಆಶಾ ಕಾರ್ಯಕರ್ತೆಯರು ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ, ತಮ್ಮ ಗೌರವಧನ ಜಾಸ್ತಿ ಆಗಬೇಕು, 12,000 ಆಗಬೇಕು ಅಂತೇಳಿ. ಯಾಕಂದರೆ ಅವರಿಗೆ ಆಶಾ ಕಾರ್ಯಕರ್ತೆಯರಿಗೆ ಗೌರವಧನ ಇರೋದೇ ಕಡಿಮೆ ಇದೆ, ಈಗಾಗಲೇ ಕಡಿಮೆ ಇದೆ. ಅವರು ಎಷ್ಟು ಪೇಷಂಟ್ ತರ್ತಾರೆ ಅದ್ರ ಮೇಲೂ ಕೂಡ ಅವರಿಗೆ ಇನ್ಸೆಂಟಿವ್ ಆಗಿ ಕೊಡ್ತಾರೆ. ಆ ರೀತಿಯಾಗಿ ಅವರು ಕೇಳೋದು ಕೂಡ ಒಂದು ರೀತಿಯಲ್ಲಿದ್ದರೆ ಅದನ್ನು ನಾನು ಒಬ್ಬ ಮಹಿಳೆಯಾಗಿ, ಮಹಿಳಾ ಸಚಿವೆಯಾಗಿ ಆಶಾ ಕಾರ್ಯಕರ್ತೆಯರ ಬೆಂಬಲಕ್ಕೆ ಇದ್ದು ಅದನ್ನು ನಮ್ಮ ಸಚಿವರಲ್ಲಿ, ನಮ್ಮ ಆರೋಗ್ಯ ಸಚಿವರಲ್ಲಿ ಮತ್ತು ಮುಖ್ಯಮಂತ್ರಿಗಳಲ್ಲಿ ಒಂದು ಮನವಿ ಮಾಡಿಕೊಳ್ಳುವಂಥ ಕಾರ್ಯ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ.
ಈಗ ಆಶಾ ಕಾರ್ಯಕರ್ತರು ಹೇಳ್ತಾ ಇದ್ರು, ಅವರಿಗೆ ಈ ಕೋವಿಡ್ ಅವಧಿಯಲ್ಲಿ ನೀವು ಕೆಲಸ ಮಾಡಿದ್ದಾರೆ, ಅವ್ರಿಗೆ ಸಂಬಳನೂ ಬಂದಿಲ್ಲ, ಆಮೇಲೆ ಇನ್ಸೆಂಟಿವ್ಸ್ ಅಂತೂ ಸಿಕ್ಕೇ ಇಲ್ಲ, ನಮ್ಮನ್ನ ಖಾಯಂ ನೌಕರದನ್ನಾಗಿ ಪರಿಗಣನೆ ಮಾಡಬೇಕು ಸರ್ಕಾರ ಅಂತ ಹೇಳಿ, ಇದ್ರ ಬಗ್ಗೆ ಏನಾದರೂ ಕ್ರಮ ಕೈಗೊಳ್ತೀರಿ?
ಈಗಾಗಲೇ ಅವ್ರದ್ದು ಪೇಮೆಂಟ್ ಆಗಿರಲಿಲ್ಲ ಅಂತ ನನ್ನ ಹತ್ರನೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಅನೇಕ ಜನ ನನ್ನ ಹತ್ರ ಹೇಳಿದರು. ಅದನ್ನು ಸಚಿವರ ಹತ್ರ ಮಾತಾಡಿದಾಗ ಅವರಿಗೆ ಕಳೆದ ಒಂದು ಏಪ್ರಿಲ್ವರೆಗೂ ಅವರಿಗೆ ಪೇಮೆಂಟನ್ನು ರಿಲೀಸ್ ಮಾಡಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಬಂತು. ಅಲ್ಲಿ ಮತ್ತೆ ಎಲ್ಲಾದರೂ ತೊಂದರೆ ಆಗಿತ್ತು ಅಂತಂದರೆ ಅದನ್ನು ಕೂಡ ನಾನು ಜವಾಬ್ದಾರಿಯಿಂದ ಅದನ್ನು ನೋಡ್ಕೋತಾ ಇದ್ದೇನೆ. ಮತ್ತು ಅವರಿಗೆ ಕಾಯಂ ಸ್ವರೂಪದಲ್ಲಿ ನಮ್ಮ ಅಂಗನವಾಡಿ ಇರ್ಬೋದು ಅಥವಾ ಆಶಾ ಕಾರ್ಯಕರ್ತೆಯರು ಪರ್ಮನೆಂಟ್ ಆಗಿ ಮಾಡ್ಕೊಡ್ರಿ ಅನ್ನುವಂಥ ಬೇಡಿಕೆ ಕೂಡ ಇದೆ. ಅವ್ರನ್ನ ಪರ್ಮನೆಂಟ್ ಆಗಿ ಮಾಡ್ಕೊಳ್ಳೋದು ನಮ್ಮ ರಾಜ್ಯ ಸರ್ಕಾರಕ್ಕೆ ಆಗಲ್ಲ, ಅದು ಕೇಂದ್ರ ಸರ್ಕಾರದ ಒಂದು ಇದು ಪರಿಮಿತಿಯಲ್ಲಿರೋದ್ರಿಂದ ಅದನ್ನ ಈ ಕೋವಿಡ್ ಎಲ್ಲ ಮುಗಿದ ಮೇಲೆ ಒಂದು ನಾವು ಕೂಡ ಅಲ್ಲಿ ಕೇಂದ್ರಕ್ಕೆ ಹೋಗಿ ಅಲ್ಲಿ ಮಾತಾಡಿ ಅದೇನಾದರೂ ಮಾಡಕ್ ಸಾಧ್ಯನಾ? ಯಾಕಂದ್ರೆ ಕರ್ನಾಟಕ ಒಂದರಲ್ಲಿ ಮಾಡಿದ್ರೆ ಇಡೀ ದೇಶದಲ್ಲೂ ಕೂಡ ಅದು ಲಾಗು ಆಗೋದ್ರಿಂದ ಅದನ್ನು ಕೂಡ ಮಾತಾಡುವಂಥ ಪ್ರಯತ್ನ ಮಾಡ್ತೀವಿ. ಆದರೆ ಇದು ರಾಜ್ಯಕ್ಕೆ ಸಂಬಂಧ ಇರಲ್ಲ, ಕೇಂದ್ರದಿರೋದ್ರಿಂದ.
ಮೇಡಮ್ ಪ್ರಕಾರ News18 Kannada ವರದಿಯಲ್ಲಿ ಏನು ಸದಸ್ಯರು ಅಂದರೆ ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರ ಸಮಸ್ಯೆಯನ್ನು ಹೇಳ್ಕೊಂಡಿದ್ದಾರೆ, ಅದಕ್ಕೆ ನಾವು ಸ್ಪಂದಿಸ್ತೀವಿ ಅಂತ ಹೇಳಿದರೆ. ಕ್ಯಾಮ್ರಾ ಪರ್ಸನ್ ಸುನಿಲ್ ಜೊತೆ ಮಹೇಶ್ ಶೆಡ್ಗಾರ್, News18.